ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel Shruthi's vlog. ನಾನಿವತ್ತು ಸಿಂಪಲ್ಲಾಗಿ ಸೌತೆಕಾಯಿ, ಶುಂಠಿ ಮತ್ತು ನಿಂಬೆಹಣ್ಣನ್ನು ಯೂಸ್ ಮಾಡಿಕೊಂಡು ಒಂದು ಡಿಟಾಕ್ಸ್ ಡ್ರಿಂಕ್ ಅಥವಾ ವೆಯ್ಟ್ ಲಾಸ್ ಡ್ರಿಂಕ್ ಮಾಡ್ತಾಯಿದ್ದೀನಿ. ಈ ಡ್ರಿಂಕ್ ನಿಮಗೆ ವೆಯ್ಟ್ ಲಾಸಿಗೆ ಮಾತ್ರ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡಲ್ಲ, ಸ್ಕಿನ್ಗೂ ತುಂಬ ಒಳ್ಳೇದು ಕೊಡುತ್ತೆ ಇಂಪಾರ್ಟೆನ್ಸು, ಹಾಗೆ ಡೈಜೆಸ್ಟಿವ್ ಸಿಸ್ಟಮಲ್ಲಿ ಹೆಲ್ಪ್ ಮಾಡುತ್ತೆ. ಈಗ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಜ್ಯೂಸರ್ ಜಾರಿಗೆ ಒಂದು ಎರಡು ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ. ಶುಂಠಿ ತೊಗೊಂಡ್ಮೇಲೆ ಒಂದು ಸೈಜ್ ಕುಕುಂಬರ್, ಒಂದು ಸೌತೆಕಾಯಿನ ಕಟ್ ಮಾಡಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ಈ ಜ್ಯೂಸರ್ ಜಾರಿಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಜ್ಯೂಸರ್ ಜಾರಲ್ಲಿ ಮಾಡೋದ್ರಿಂದ ಏನು ಯೂಸು ಅಂದರೆ ಸೋಸೋ ನೆಸೆಸಿಟಿ ಇರೋದಿಲ್ಲ. ಜ್ಯೂಸ್ ಜಾರ್ ಇಲ್ಲ ಅಂದರೆ ಮಿಕ್ಸಿಲಿ ಕೂಡ ಮಾಡ್ಕೊಳ್ಳಿ. ಸೋಸೋಕ್ಕೇನು ಹೋಗಬೇಡಿ, ಹಾಗೆ ಕುಡಿದ್ರೂ ಪರವಾಗಿಲ್ಲ. ಹಾಗೆ ಕುಡಿದ್ರೇ ವಿಟಮಿನ್ಸ್ ಮತ್ತು ಮಿನರಲ್ಸ್ ಅನ್ನೋ ಕ್ವಾಂಟಿಟಿ ನಿಮಗೆ ಜಾಸ್ತಿ ಸಿಗೋದು. ಸೋಸೋದ್ರಿಂದ ಸ್ವಲ್ಪ ಐಟಮ್ಸ್ ಅದರಲ್ಲೇ ಶೋಧ ಶೋಧನೆ ಆಗಿರುತ್ತಲ್ಲ, ಅದರಲ್ಲೇ ಹೋಗಿಬಿಡುತ್ತೆ ಅಂತ ಅಷ್ಟೇ. ಈಗ ಇದಕ್ಕೆ ನಾನು ಒಂದು ಅರ್ಧ ಹೋಲಷ್ಟು ನಿಂಬೆಹಣ್ಣನ್ನ ಸ್ಕ್ವೀಸ್ ಮಾಡಿ ಹಾಕ್ಕೊತಾ ಇದ್ದೀನಿ. ಆ್ಯಕ್ಚುಲಿ ನಿಮಗೆ ಈ ಡ್ರಿಂಕಲ್ಲಿ ತುಂಬಾ ನ್ಯೂಟ್ರಿಷ್ನಲ್ ವ್ಯಾಲ್ಯೂಸ್ ಇದೆ. ಯಾಕೆ ಅಂದರೆ ನೀವು ಯಾವಾಗಲೂ ಹೈಡ್ರೇಟೆಡ್ ಆಗಿ ಇರೋದಕ್ಕೆ ಈ ಡ್ರಿಂಕ್ ನಿಮಗೆ ಯೂಸ್ಫುಲ್ಲಾಗಿ ಎಫೆಕ್ಟ್ ಮಾಡುತ್ತೆ. ಕುಕುಂಬರ್ ಬಂದು ವಾಟರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ನಿಮಗೆ ವೆಯ್ಟ್ ಕಟ್ ಆಫ್ ಮಾಡೋದ್ರಲ್ಲಿ ಹೆಲ್ಪ್ ಮಾಡುತ್ತೆ. ಇದು ನಿಮಗೆ ಆಗಲೇ ಹೇಳ್ದಂಗೆ ಹೈಡ್ರೇಟ್ ಆಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ನಾನು ಇದಕ್ಕೆ ಒಂದು ಎರಡು ಗ್ಲಾಸಷ್ಟು ನೀರನ್ನು ಹಾಕ್ಕೊತಾ ಇದ್ದೀನಿ. ಶುಂಠಿ ಬಂದು ನಿಮಗೆ ಏನಕ್ಕೆ ಹೆಲ್ಪ್ ಮಾಡುತ್ತೆ ಅಂದರೆ ಡೈಜೆಸ್ಟಿವ್ ಸಿಸ್ಟಮಲ್ಲಿ ಡೈಜೆಸ್ಟ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ, ಬ್ಲೋಟಿಂಗ್ ಅನ್ನೋದನ್ನು ರೆಡ್ಯೂಸ್ ಮಾಡುತ್ತೆ. ಈಗ ಜ್ಯೂಸ್ ರೆಡಿಯಾಗಿದೆ. ನಾನು ಒಂದು ಗ್ಲಾಸ್ಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಇದು ಡಿಟಾಕ್ಸಿಫಿಕೇಷನ್ ಡ್ರಿಂಕ್ ಅಂತ ಕೂಡ ಹೇಳ್ಬೋದು. ಯಾಕೆ ಅಂದರೆ ನಿಂಬೆಹಣ್ಣಲ್ಲಿ ವಿಟಮಿನ್ ಸಿ ಇರುತ್ತೆ, ಜಿಂಜರಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಫಾರ್ಮ್ ಇರುತ್ತೆ. ಈಗ ನಾನು ಸೆಕೆಂಡ್ ಡ್ರಿಂಕ್ ಬಂದು ಸೋಂಪು ವಾಟರ್. ಸೋಂಪು ಒಂದು ಡಿಟಾಕ್ಸ್ ಡ್ರಿಂಕ್ ಅಂತ ಹೇಳ್ಬೋದು. ಮತ್ತು ಈ ಡ್ರಿಂಕ್ ಬಂದು ನಿಮಗೆ ವೆಯ್ಟ್ ಲಾಸಲ್ಲೂ ತುಂಬಾ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡುತ್ತೆ ಮೇಯ್ನಾಗಿ. ಮತ್ತು ಇದು ನಿಮಗೆ ಮೆನಿಸ್ಟ್ರಲ್ ಕ್ರಾಂಪ್ಸ್ ಅಥವಾ ಕ್ಯಾನ್ಸರ್ ಪ್ರಿವೆಂಟ್ ಮಾಡುತ್ತೆ. ನಾನಿಲ್ಲಿ ಒಂದು ಬೌಲ್ಗೆ ಒಂದು ಎರಡು ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೀವು ಯಾವುದೇ ಕ್ವಾಂಟಿಟಿಲಿ ಬೇಕಾದರೂ ಮಾಡ್ಕೊಬೋದು, ಎಷ್ಟು ಜನಕ್ಕೆ ಬೇಕಾದರೂ ಮಾಡ್ಕೊಬೋದು. ನಾನು ಮಾಡ್ತಿರೋದು ಇಲ್ಲಿ ಟೂ ಟು ತ್ರೀ ಮೆಂಬರ್ಸ್ಗಾಗುತ್ತೆ. ಈಗ ನಾನಿದಕ್ಕೆ ಒಂದೆರಡು ಸ್ಪೂನಷ್ಟು ಸೋಂಪನ್ನು ಆ್ಯಡ್ ಮಾಡ್ಕೊಬೇಕಾಗತ್ತೆ. ಸೋಂಪು ಆ್ಯಡ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡುತ್ತೆ. ಸೋಂಪು ನಿಮಗೆ ಏನೇನಲ್ಲಿ ಯೂಸ್ ಮಾಡುತ್ತೆ ಅಂದರೆ, ಸೋಂಪು ಒಂದು ಒಳ್ಳೆ ಗುಡ್ ಸೋರ್ಸ್ ಆಫ್ ಫೈಬರ್ ಅಂತ ಹೇಳ್ಬೋದು. ನೀವು ಡಯಟಲ್ಲಿ ಯಾವಾಗಲೂ ಫೈಬರ್ ರಿಚ್ ಫುಡ್ ಅಥವಾ ಫೈಬರ್ ರಿಚ್ ಡ್ರಿಂಕ್ಸೇ ಕುಡಿಬೇಕಾಗುತ್ತೆ. ಅಂದರೆ ಹೆಲ್ತಿ ಡ್ರಿಂಕ್ಸು, ಬೇರೆ ತರಹ ಏನೂ ಅಲ್ಲ.
ಈಗ ನಾನು ಇದಕ್ಕೆ ನೀರು ಎಷ್ಟು ಬೇಕು ಮತ್ತೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ನಿಮಗೆ ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತೆ, ಮಿನರಲ್ಸ್ ಇರುತ್ತೆ. ನಿಮಗೆ ಫೈಬರು, ಆ್ಯಂಟಿ ಆಕ್ಸಿಡೆಂಟು, ಮಿನರಲ್ಸ್ ಇರೋದ್ರಿಂದ ವೆಯ್ಟ್ ಲಾಸಲ್ಲಿ ತುಂಬಾ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡುತ್ತೆ. ನೀವು ಈ ಡ್ರಿಂಕ್ ಕುಡಿಯೋದ್ರಿಂದ ಯಾವಾಗಲೂ ಹೊಟ್ಟೆ ತುಂಬಿದೆ ಅಂತಲೇ ಇರುತ್ತೆ. ನಿಮಗೆ ಆ್ಯಂಟಿ ಆಕ್ಸಿಡೆಂಟ್ಸ್ ಅಂದರೆ ಫಾಸ್ಫರಸ್ಸು, ಸೆಲೇನಿಯಮ್ಮು, ಜಿಂಕು, ಮ್ಯಾಗ್ನೀಸು ಮತ್ತು ಝೆಕ್ಸಾತಿನ್ ಅಂತ ಬರುತ್ತೆ. ಇದಿರೋದ್ರಿಂದ ನಿಮಗೆ ಆ್ಯಂಟಿ ಆಕ್ಸಿಡೆಂಟು ಫುಲ್ಲಾಗಿರುತ್ತೆ. ಇದರಲ್ಲಿ ನಿಮಗೆ ಕ್ಯಾಲ್ಶಿಯಮ್ಮು, ಐರನ್ನು, ಮೆಗ್ನೀಷಿಯಮ್ಮು ಮತ್ತು ಜಿಂಕ್ ಕೂಡ ಇರುತ್ತೆ. ಮತ್ತು ಈ ವಾಟರಲ್ಲಿ ನೀವು ವಿಟಮಿನ್ ಸಿ ಅನ್ನೋದನ್ನು ಜಾಸ್ತಿ ನೋಡ್ಬೋದು. ಇದು ನಿಮಗೆ ನೈಟಲ್ಲಿ ಬೇಕಾದರೂ ನೆನೆಸಿ ನೀವು ಬೆಳಗ್ಗೆ ಬೇಕಾದರೂ ಕುಡಿಬೋದು, ಅಥವಾ ಬೆಳಗ್ಗೆ ಡೈರೆಕ್ಟಾಗಿ ಕೂಡ ಮಾಡ್ಕೊಬೋದು. ಇದು ನಿಮಗೆ ಹೀಟ್ ಅಂತ ಏನಿಲ್ಲ, ಕೋಲ್ಡಾಗೇ ಇರೋದಕ್ಕೆ ಯೂಸ್ ಮಾಡುತ್ತೆ ಬಾಡಿನ. ಸೊ ಈಗ ನೀರು ಕುದ್ದಿದಾಗಿದೆ. ನೀರು ಕುದಿಯೋದು ಆದಮೇಲೆ ನಾನು ಆ ವಾಟರನ್ನ ಸೋಸ್ಕೊಂಡು ಕುಡಿತಾ ಇದ್ದೀನಿ. ಆ್ಯಕ್ಚುಲಿ ಇದು ನಿಮಗೆ ಮೆನಿಸ್ಟ್ರಿಯಲ್ ಕ್ರಾಮ್ಸಲ್ಲಿ ಹೆಲ್ಪ್ ಮಾಡುತ್ತೆ, ಮತ್ತು ಕ್ಯಾನ್ಸರ್ ಪ್ರಿವೆಂಟ್ ಮಾಡೋದಕ್ಕೂ ಹೆಲ್ಪ್ ಆಗುತ್ತೆ. ಅಥವಾ ಬ್ರೆಸ್ಟ್ ಫೀಡಿಂಗ್ ವುಮೆನ್ಸ್ ಏನಾದರೂ ಇದ್ದರೆ ಈ ವಾಟರ್ನ ಡೈಲಿ ಬೇಕಾದರೂ ಕನ್ಸ್ಯೂಮ್ ಮಾಡ್ಬೋದು, ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ನೆಕ್ಸ್ಟ್ ನಾನಿಲ್ಲಿ ಸ್ವೀಟ್ ಕುಂಬಳಕಾಯಿ ಯೂಸ್ ಮಾಡಿಕೊಂಡು ಒಂದು ಡಿಟಾಕ್ಸ್ ಡ್ರಿಂಕ್ ಮಾಡ್ತಾ ಇದ್ದೀನಿ.
ಈ ಡ್ರಿಂಕಲ್ಲೂ ಅಷ್ಟೇ.
ಅಷ್ಟೇ ಫೈಬರ್ ಕಂಟೆಂಟ್ ಅನ್ನೋದು ಜಾಸ್ತಿ ಇರುತ್ತೆ. ನಾನು ಆಲ್ಮೋಸ್ಟ್ ಡೈಲಿ ಡ್ರಿಂಕ್ಸ್ ಅಂದರೆ ಹೆಲ್ತಿ ಡ್ರಿಂಕ್ ಮಾಡ್ತೀನಲ್ಲ, ಅದರಲ್ಲೆಲ್ಲ ಫೈಬರ್ ಕಂಟೆಂಟು ಜಾಸ್ತಿನೇ ಇರುತ್ತೆ. ಈಗ ನಾನು ಒಂದು ಕುಂಬಳಕಾಯಿನ ಪೀಲ್ ಮಾಡಿಕೊಂಡು ಕಟ್ ಮಾಡಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ, ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ನಾನು ಎಲ್ಲ ಡ್ರಿಂಕ್ಸ್ನೂ ಜ್ಯೂಸರಲ್ಲೇ ಮಾಡೋದು, ಯಾಕಂದರೆ ಶೋಧಿಸೋ ನೆಸೆಸಿಟಿ ಇರೋದಿಲ್ಲ ಅಂತ ಅಷ್ಟೇ. ಈಗ ನಾನು ಜ್ಯೂಸರ್ ಜಾರ್ಗೆ ಕುಂಬಳಕಾಯಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ನಿಮಗೆ ಕುಂಬಳಕಾಯಿ ಬಂದು ಕ್ಯಾಲರೀಸು ಲೋ ಇರುತ್ತೆ, ಫ್ಯಾಟ್ ಕಂಟೆಂಟು ಅಷ್ಟೇ ತುಂಬ ಲೋ ಇರುತ್ತೆ, ಫೈಬರ್ ಕಂಟೆಂಟು ತುಂಬ ಜಾಸ್ತಿ ಇರುತ್ತೆ. ಈ ಥರ ಇದ್ದರೆ ನಿಮಗೆ ಡೈಜೆಷನಲ್ಲಿ ಪಕ್ಕಾ ಹೆಲ್ಪ್ ಮಾಡುತ್ತೆ, ಡೈಜೆಷನ್ಗೂ ಹೆಲ್ಪ್ ಮಾಡುತ್ತೆ, ವೆಯ್ಟ್ ಲಾಸ್ಗೂ ಹೆಲ್ಪ್ ಮಾಡುತ್ತೆ. ಈ ಡ್ರಿಂಕ್ ಏನಪ್ಪ ಬರೀ ವೆಯ್ಟ್ ಲಾಸಲ್ಲಿರೋರೇ ಕುಡಿಬೇಕಾ ಅಂತ ಏನೂ ಇಲ್ಲ, ನಾರ್ಮಲ್ ಆಗಿರೋ ಎಲ್ಲರೂ ಕುಡಿಬೋದು. ಇದರಿಂದ ನಿಮಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಅನ್ನೋದು ಆಗೋದಿಲ್ಲ. ಇನ್ ಕೇಸ್ ನಿಮಗೇನಾದರೂ ಶುಂಠಿ ಶುಂಠಿ ನೀರು ಕುಡಿದ್ರೆ ಅಲರ್ಜಿ ಆಗುತ್ತೆ ಅಂದರೆ ಶುಂಠಿನ ಸ್ಕಿಪ್ ಮಾಡ್ಕೊಳ್ಳಿ. ಲೆಮನ್ ಇರುತ್ತೆ ಅಥವಾ ಹನಿ, ಜೇನುತುಪ್ಪ ಬೇಕಾದರೂ ನೀವು ಆ್ಯಡ್ ಮಾಡ್ಕೊಬೋದು. ಅದು ಜೇನುತುಪ್ಪನೂ ಒಳ್ಳೆ ಗುಡ್ ಸೋರ್ಸ್ ಆಫ್ ಪ್ರೋಟೀನ್ ಅಂತ ಹೇಳೋದು ತಪ್ಪಾಗೋದಿಲ್ಲ. ನಾನು ಇದಕ್ಕೆ ಒಂದು ಇಂಚು ಶುಂಠಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಶುಂಠಿ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಶುಂಠಿ ಡೈಜೆಸ್ಟಿವ್ ಸಿಸ್ಟಮಲ್ಲಿ ತುಂಬಾ ಹೆಲ್ಪ್ ಮಾಡುತ್ತೆ. ನಾನೀಗ ಇದಕ್ಕೆ ಕ್ವಾಂಟಿಟಿ ಆಫ್ ವಾಟರ್ ಎರಡು ಗ್ಲಾಸಷ್ಟು ತೊಗೊತಾ ಇದ್ದೀನಿ. ನಾನು ಆಲ್ಮೋಸ್ಟ್ ಡೈಲಿ ಮಾಡೋದೇ ಇಬ್ರಿಗಷ್ಟೇ ನಾನು ಈ ಜ್ಯೂಸು. ನಾನು ಆ ಕ್ವಾಂಟಿಟಿಲೇ ನಿಮಗೆ ತೋರಿಸೋದು. ಆಜು ಬಾಜು ಸ್ವಲ್ಪ ಜಾಸ್ತಿ ಆದರೂ ನಾವೇ ಕುಡಿತೀವಿ. ಇದು ನಿಮಗೆ ಪಂಪ್ಕಿನ್ ಜ್ಯೂಸ್ ಬಂದು ಫಿಫ್ಟೀನ್ ಟು ತರ್ಟಿ ಕ್ಯಾಲೋರೀಸ್ ಅಷ್ಟೇ ಇರೋದು. ಈಗ ನಾನು ಇದಕ್ಕೆ ಲೆಮನ್ ಸ್ಕ್ವೀಸ್ ಮಾಡ್ತಾಯಿದ್ದೀನಿ. ನಿಮಗೆ ನಿಂಬೆಹಣ್ಣಲ್ಲಿ ವಿಟಮಿನ್ ಸಿ ಕಂಟೆಂಟು ಜಾಸ್ತಿ ಇರುತ್ತೆ.
ಜಾಸ್ತಿ ಇರೋದ್ರಿಂದ ವಿಟಮಿನ್ ಸಿ ನಿಮಗೆ ಬಾಡಿಗೆ ತುಂಬ ನೆಸೆಸಿಟಿ ಇರುತ್ತೆ. ನಿಮಗೆ ಡೈಜೆಷನಲ್ಲೂ ಹೆಲ್ಪ್ ಮಾಡುತ್ತೆ, ಬ್ಲಡ್ ಶುಗರ್ ಲೆವೆಲ್ಲು ಕಂಟ್ರೋಲ್ ಆಗುತ್ತೆ, ಇನ್ಫ್ಲಮೇಷನ್ನು ಅಷ್ಟೇ ರೆಡ್ಯೂಸ್ ಆಗುತ್ತೆ. ನಿಮಗೆ ಇದು ಹಾರ್ಟ್ ಗೆಲ್ತ್ಗೆ ಒಳ್ಳೆಯದು, ಕಣ್ಣಿಗೂ ತುಂಬ ಒಳ್ಳೆಯದು, ಮತ್ತು ಸ್ಕಿನ್ಗೂ ಕೂಡ ಅಷ್ಟೇ ತುಂಬಾ ಒಳ್ಳೆಯದು. ಈ ಜ್ಯೂಸನ್ನ ನೀವು ವಾರಕ್ಕೊಂದು ಎರಡು ಸಲ ಕುಡಿದ್ರೂ ಏನು ತಪ್ಪಾಗೋದಿಲ್ಲ. ಅಥವಾ ನೀವು ಯಾವುದೇ ಜ್ಯೂಸ್ ಆದರೂ ಅಷ್ಟೇ repeatedly one to two times ಕುಡಿಬೋದು. ನೆಕ್ಸ್ಟ್ ನಾನಿಲ್ಲಿ ಸೊಂಪು ಮತ್ತು ಚಕ್ಕೆ ಯೂಸ್ ಮಾಡಿಕೊಂಡು ಒಂದು ಡಿಟಾಕ್ಸ್ ಡ್ರಿಂಕ್ ಮಾಡಿದ್ದೀನಿ. ನಾನು ತೋರಿಸ್ತಿರೋದೆಲ್ಲ ಡಿಟಾಕ್ಸ್ ಡ್ರಿಂಕು. ಇದೆಲ್ಲ ನಿಮಗೆ ವೆಯ್ಟ್ ಲಾಸಲ್ಲೂ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡುತ್ತೆ, ಹಾಗೆ ಹೆಲ್ತಿಯಾಗಿರೋದಕ್ಕೂ ತುಂಬಾ ಹೆಲ್ಪ್ ಮಾಡುತ್ತೆ. ಈಗ ನಾನು ಒಂದು ಬೌಲ್ಗೆ ಒಂದು ಎರಡು ಗ್ಲಾಸ್ ಅಷ್ಟು ನೀರು ಹಾಕ್ಕೊತಾ ಇದ್ದೀನಿ. ನೀರು ಹಾಕ್ಕೊಂಡು ನೀರು ಚೆನ್ನಾಗಿ ಕಾಯಬೇಕು, ಇಲ್ಲ ಅಥವಾ ಹಾಗೆ ಹಾಕ್ಕೊಂಡು ಪರವಾಗಿಲ್ಲ. ಒಂದು ಎರಡು ಇಂಚಷ್ಟು ಚಕ್ಕೆ ಹಾಕ್ಕೊತಾ ಇದ್ದೀನಿ. ಚಕ್ಕೆ ಹಾಕ್ಕೊಂಡು ಒಂದೂವರೆ ಸ್ಪೂನಷ್ಟು ಸೋಂಪು ಹಾಕ್ಕೊತಾ ಇದ್ದೀನಿ. ನೀವು ಸೋಂಪು ಪ್ಲೇಸಲ್ಲಿ ಜೀರಿಗೆ ಬೇಕಾದರೂ ರೀಪ್ಲೇಸ್ ಮಾಡ್ಬೋದು. ಸೋಂಪು ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡುತ್ತೆ ವೆಯ್ಟ್ ಲಾಸಲ್ಲಿ, ಜೀರಿಗೆ ಕೂಡ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡುತ್ತೆ. ಇದೊಂದು ಐದು ನಿಮಿಷ ಕುದಿಸಿದ್ರೆ ಸಾಕು, ಕಲರ್ ಚೇಂಜ್ ಆಗುತ್ತೆ ಮತ್ತು ಸೋಂಪು ಮೇಲ್ಗಡೆ ತೇಲ್ತಿರುತ್ತೆ. ನೀರು ಕ್ವಾಂಟಿಟಿ ಎಷ್ಟು ಬೇಕಾದರೂ ಹಾಕೊಬೋದು, ಅಳತೆ ಇದೇ ಅಳತೆಯಲ್ಲಿ ಹಾಕ್ಕೊಂಡ್ರೆ ಸೂಕ್ತ. ಆ್ಯಕ್ಚುಲಿ ನಿಮಗೆ ಚಕ್ಕೆ ಮತ್ತು ಸೋಂಪು ಒಂದು ಒಳ್ಳೆ ಕಾಂಬಿನೇಷನ್ ಡ್ರಿಂಕ್ ಅಂತ ಹೇಳ್ಬೋದು. ಇದೆರಡು ಸೇರಿದ್ರೆ ನಿಮಗೆ ಮೆಟಬಾಲಿಸಮ್ನ ಬೂಸ್ಟ್ ಮಾಡುತ್ತೆ ಮತ್ತು ಇನ್ಫ್ಲಮೇಷನ್ನ ರೆಡ್ಯೂಸ್ ಮಾಡುತ್ತೆ, ಡೈಜೆಷನಲ್ಲಿ ಕೂಡ ತುಂಬಾ ಇಂಪ್ರೂವ್ ಮಾಡುತ್ತೆ. ನಿಮಗೆ ಚಕ್ಕೆ ಬಂದು ಬ್ಲಡ್ ಶುಗರ್ನ ಚೆನ್ನಾಗಿ ಬೂಸ್ಟ್ ಮಾಡುತ್ತೆ. ನೀವು ಬೇಕಾದರೆ ನೈಟೇ ಸೋಕ್ ಮಾಡಿ ಇಟ್ಕೊಂಡು ಕುದಿಸಿ ಬೇಕಾದರೂ ಕುಡಿಬೋದು, ಇಲ್ಲ ಅಂದರೆ ಮಾರ್ನಿಂಗ್ ಬೇಕಾದರೂ ಈ ಥರ ಮಾಡ್ಕೊಂಡು ಕುಡಿಬೋದು. ಚಕ್ಕೆ ನಿಮಗೆ ಏನಾದರೂ ಅಲರ್ಜಿ ಆಗುತ್ತೆ ಅಂದರೆ ಚಕ್ಕೆ ಪುಡಿ ಬೇಕಾದರೂ ಸಿಗುತ್ತೆ, ಅದನ್ನು ಬೇಕಾದರೂ ರೀಪ್ಲೇಸ್ ಮಾಡ್ಕೊಬೋದು. ಇದೇ ಕುಡಿಬೇಕು ಅದೇ ಕುಡಿಬೇಕು ಅಂತ ಇಲ್ಲ, ಯಾವುದೇ ಬೇಕಾದರೂ ನೀವು ರೀಪ್ಲೇಸ್ ಮಾಡ್ಬೋದು. ನೆಕ್ಸ್ಟ್ ನಾನಿಲ್ಲಿ ಬ್ಲ್ಯಾಕ್ ಕಾಫಿ ರೆಡಿ ಮಾಡ್ಕೊತಾ ಇದ್ದೀನಿ. ಬ್ಲ್ಯಾಕ್ ಕಾಫಿ ಏನು ನಿಮಗೆ ಡಿಟಾಕ್ಸ್ ಡ್ರಿಂಕ್ ಅಂತ ಹೇಳೋಕ್ಕಾಗಲ್ಲ, ಬಟ್ ವೆಯ್ಟ್ ಲಾಸಲ್ಲಿ ತುಂಬಾ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡುತ್ತೆ. ಪ್ರೀ ವರ್ಕೌಟ್ ಡ್ರಿಂಕ್ ಅಂತ ಹೇಳಿದ್ರು ತಪ್ಪಾಗಲ್ಲ. ನಾನು ನೀರು ಚೆನ್ನಾಗಿ ಕಾಯೋದಕ್ಕಿಟ್ಟಿದ್ದೆ. ಈಗ ನಾನು ಒಂದು ಗ್ಲಾಸ್ಗೆ ಕಾಫಿ ಪೌಡರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಾನು ಒಂದು ಕ್ವಾಂಟಿಟಿಲಿ ಕಾಫಿ ಪೌಡರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ಬಂದು ಕಹಿಯಾಗಿರುತ್ತೆ, ಸ್ವೀಟಾಗಿರುತ್ತೆ ಅಂತ ನಾನು ಹೇಳೋದಕ್ಕಾಗಲ್ಲ. ಇದು ನಿಮಗೆ ಮೂಡನ್ನ ಇಂಪ್ರೂವ್ ಮಾಡುತ್ತೆ ಮತ್ತು ಕಾರ್ಡಿಯೋವ್ಯಾಸ್ಕ್ಯುಲರ್ ಹೆಲ್ತಲ್ಲಿ ಕೂಡ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡುತ್ತೆ. ವೆಯ್ಟ್ ಮ್ಯಾನೇಜ್ಮೆಂಟಲ್ಲಿ ತುಂಬಾ ಹೆಲ್ಪ್ ಮಾಡುತ್ತೆ. ಇದರಲ್ಲಿ ನಿಮಗೆ ಕೆಫಿನ್ ಕಂಟೆಂಟ್ ಜಾಸ್ತಿ ಇರುತ್ತೆ ಮತ್ತು ಬ್ಲಡ್ ಸರ್ಕ್ಯುಲೇಷನ್ ಅಷ್ಟೇ ಕ್ಲೀನಾಗಿ ಆಗುತ್ತೆ. ಹಾರ್ಟ್ ಡಿಸೀಸ್ನು ಕೂಡ ಪ್ರಿವೆಂಟ್ ಮಾಡುತ್ತೆ. ಇದು ನಿಮಗೆ ಕ್ಯಾಲೋರಿ ಲೋ ಇರುತ್ತೆ, ಮೆಟಬಾಲಿಸಮ್ ಜಾಸ್ತಿ ಇರುತ್ತೆ. ಇದರಿಂದ ನಿಮಗೆ ವೆಯ್ಟ್ ಲಾಸಲ್ಲಿ ತುಂಬಾ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡುತ್ತೆ. ನೆಕ್ಸ್ಟ್ ಬಂದು ಜೀರಿಗೆ ಯೂಸ್ ಮಾಡಿಕೊಂಡು ಡಿಟಾಕ್ಸ್ ಡ್ರಿಂಕ್ ಮಾಡ್ತಾಯಿದ್ದೀನಿ.
ಜೀರಿಗೆ ಬಂದು ನಿಮಗೆ ವೆಯ್ಟ್ ಲಾಸಲ್ಲಿ ತುಂಬಾ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನಾನಿಲ್ಲಿ ಬೌಲ್ ಕಾಯೋದಕ್ಕೆ ಇಟ್ಕೊಂಡಿದ್ದೆ. ಈಗ ಒಂದೆರಡು ಗ್ಲಾಸಷ್ಟು ನೀರನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀರನ್ನು ಆ್ಯಡ್ ಮಾಡ್ಕೊಂಡಾದಮೇಲೆ ನೀವು ಇದಕ್ಕೆ ಜೀರಿಗೆನ ಸೇರಿಸ್ಕೊಬೇಕಾಗುತ್ತೆ. ನಿಮಗೆ ಜೀರಿಗೆ ಯಾಕೆ ವೆಯ್ಟ್ ಲಾಸಲ್ಲಿ ಯೂಸ್ ಆಗುತ್ತೆ ಅಂದರೆ, ಜೀರಿಗೆ ಮೆಟಬಾಲಿಸಮ್ನ ಚೆನ್ನಾಗಿ ಬೂಸ್ಟ್ ಮಾಡುತ್ತೆ. ಇದರಲ್ಲಿ ನಿಮಗೆ ಬಯೋ ಆ್ಯಕ್ಟಿವ್ ಕಾಂಪೌಂಡ್ ಅಂತ ಇರುತ್ತೆ, ಅದು ನಿಮಗೆ ಮೆಟಬಾಲಿಸಮ್ನ ಇನ್ಕ್ರೀಸ್ ಮಾಡಿ ಬಾಡಿಲಿರುತ್ತಲ್ಲ ಫ್ಯಾಟ್ನ ಅದನ್ನು ಬರ್ನ್ ಮಾಡೋದಕ್ಕೆ ಪ್ರಿವೆಂಟ್ ಮಾಡುತ್ತೆ. ಅಂದರೆ ಬಾಡಿಲಿ ಒಂದು ಸೈಡಲ್ಲಿ ಫ್ಯಾಟ್ ಸ್ಟೋರೇಜ್ ಆಗಿರುತ್ತಲ್ಲ, ಆ ಫ್ಯಾಟ್ ಸ್ಟೋರೇಜ್ನ ಇದು ಬರ್ನ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಡೈಜೆಷನ್ ಕೂಡ ಇಂಪ್ರೂವ್ ಮಾಡುತ್ತೆ, ಮತ್ತು ಬಾಡಿನ ಡಿಟಾಕ್ಸ್ ಮಾಡುತ್ತೆ, ಮತ್ತು ಗಟ್ ಹೆಲ್ತನ್ನ ಇಂಪ್ರೂವ್ ಮಾಡುತ್ತೆ. ನೆಕ್ಸ್ಟ್ ನಾನು ಸಬ್ಜಾ ಸೀಡ್ಸ್ ಜೊತೆ ನಿಂಬೆಹಣ್ಣು ಹಾಕ್ಕೊಂಡು ಈ ಡ್ರಿಂಕ್ನ ಕುಡಿತಾ ಇದ್ದೀನಿ. ಈ ಡ್ರಿಂಕ್ ನಿಮಗೆ ವೆಯ್ಟ್ ಲಾಸಲ್ಲಿ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸಬ್ಜಾ ಸೀಡ್ಸು ಮತ್ತು ಲೆಮನ್ ವಾಟರ್ ಯಾಕೆ ಕುಡಿಬೇಕು ಅಂದರೆ, ನಿಮಗೆ ಸಬ್ಜಾ ಸೀಡ್ಸ್ ಬಂದು ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತೆ, ಮತ್ತು ನಿಮಗೆ ನಿಂಬೆಹಣ್ಣಲ್ಲಿ ವಿಟಮಿನ್ ಸಿ ಇರುತ್ತೆ, ಮೆಟಬಾಲಿಸಮ್ನ ಬೂಸ್ಟ್ ಮಾಡುತ್ತೆ. ಇದು ನೀವು ಬೇಕಾದರೆ ಓವರ್ ನೈಟ್ ಬೇಕಾದರೂ ಸೋಕ್ ಮಾಡ್ಬೋದು, ಅಥವಾ ಒಂದು ಫೋರ್ ಟು ಫೈವ್ ಅವರ್ಸ್ ಮುಂಚೆ ಬೇಕಾದರೂ ಸೋಕ್ ಮಾಡ್ಬೋದು. ನಾನಿಲ್ಲಿ ಒಂದು ಚಿಕ್ಕ ಸ್ಪೂನಲ್ಲಿ ಒಂದು ಅರ್ಧ ಸ್ಪೂನಷ್ಟು ಸಬ್ಜಾ ಸೀಡ್ಸ್ ತೊಗೊತಾ ಇದ್ದೀನಿ. ನೀವು ಸಬ್ಜಾ ಸೀಡ್ಸ್ ಬೇಡ ಅಂದರೆ ಚಿಯಾ ಸೀಡ್ಸ್ ಕೂಡ ರೀಪ್ಲೇಸ್ ಮಾಡ್ಬೋದು. ಸಬ್ಜಾ ಸೀಡ್ಸ್ ಹಾಕ್ಕೊಂಡು ನಾನು ನೀರು ಹಾಕ್ಕೊತಾ ಇದ್ದೀನಿ. ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಮತ್ತು ನೀವು ಸಬ್ಜಾ ಸೀಡ್ಸ್ನ ನೀರು ಕುಡಿತೀರಲ್ಲ, ಆ ನೀರಲ್ಲಿ ಬೇಕಾದರೂ ಹಾಕ್ಕೊಂಡು ಕುಡಿಬೋದು, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಸಬ್ಜಾ ಸೀಡ್ಸಲ್ಲಿ ನಿಮಗೆ ಫೈಬರ್ ಕಂಟೆಂಟು ತುಂಬಾ ಜಾಸ್ತಿ ಇರುತ್ತೆ. ಆ್ಯಂಟಿ ಆಕ್ಸಿಡೆಂಟ್ಸ್ ಇರೋದ್ರಿಂದ ನಿಮಗೆ ಡೈಜೆಷನಲ್ಲಿ ಹೆಲ್ಪ್ ಮಾಡಿ ಇನ್ಫ್ಲಮೇಷನ್ನ ರೆಡ್ಯೂಸ್ ಮಾಡುತ್ತೆ. ನಿಮಗೆ ಸಬ್ಜಾ ಸೀಡ್ಸಲ್ಲಿ ಒಂದು ಫ್ಯಾಟಿ ಆ್ಯಸಿಡ್ ಇರುತ್ತೆ, ಅದು ನಿಮಗೆ ಹೆಲ್ತಿ ಆಗಿರೋದಕ್ಕೆ ಮೆಟಬಾಲಿಸಮ್ನ ಬೂಸ್ಟ್ ಮಾಡುತ್ತೆ. ಇದರಲ್ಲಿ ನಿಮಗೆ ಒಮೆಗಾ ತ್ರೀ ಮತ್ತು ಒಮೆಗಾ ಸಿಕ್ಸ್ ಫ್ಯಾಟಿ ಆ್ಯಸಿಡ್ಸ್ ಇರೋದ್ರಿಂದ ಮೆಟಬಾಲಿಸಮ್ ಬೂಸ್ಟ್ ಮಾಡೋದ್ರಲ್ಲಿ ಹೆಲ್ಪ್ ಮಾಡುತ್ತೆ. ನಾನು ಇದಕ್ಕೆ ಒಂದು ಅರ್ಧ ಹೋಲಷ್ಟು ನಿಂಬೆಹಣ್ಣ ಸ್ಕ್ವೀಸ್ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಸಬ್ಜಾ ಸೀಡ್ಸ್ ಬಂದು ಕ್ಯಾಲೋರಿ ಲೋ ಇರುತ್ತೆ, ನ್ಯೂಟ್ರಿಯೆಂಟ್ಸು ಜಾಸ್ತಿ ಇರುತ್ತೆ, ಕ್ಯಾಲ್ಶಿಯಮ್ಮು, ಮೆಗ್ನೀಷಿಯಮ್ಮು ಮತ್ತು ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಇದು ನಿಮಗೆ ಬ್ಲಡ್ ಶುಗರ್ನ ರೆಗ್ಯುಲೇಟ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಲೆಮನ್ ಜ್ಯೂಸ್ ಬಂದು ನಿಮಗೆ ಮೆಟಬಾಲಿಸಮ್ ಬೂಸ್ಟ್ ಮಾಡುತ್ತೆ, ವಿಟಮಿನ್ ಸಿ ಕಂಟೆಂಟ್ ಜಾಸ್ತಿ ಇರುತ್ತೆ. ಮತ್ತು ನೀವು ಇದನ್ನು ನೈಟ್ ಏನಾದರೂ ನೆನೆಸ್ತೀನಿ ಅಂದರೆ ನೈಟೇ ನೆನೆಸು ಇಟ್ಟರೂ ಪರವಾಗಿಲ್ಲ. ನೀವು ಬೇಕಾದರೆ ನಿಂಬೆಹಣ್ಣು ಬೇಡ ಅಂದರೆ ನಿಂಬೆಹಣ್ಣು ಬದಲು ಹನಿ ಬೇಕಾದರೂ ಹಾಕ್ಕೊಬೋದು. ಈಗ ನಾನು ಬುಲೆಟ್ ಪ್ರೂಫ್ ಕಾಫಿ ಮಾಡ್ಕೊತಾ ಇದ್ದೀನಿ. ಇದು ಬಂದು ನಿಮಗೆ ಪ್ರೀ ವರ್ಕೌಟ್ ಡ್ರಿಂಕ್ ಅಂತ ಹೇಳ್ಬೋದು.
ನಿಮಗೆ ಬುಲೆಟ್ ಪ್ರೂಫ್ ಕಾಫಿ ಬಂದು ಒಂದು ಪ್ರೀ ವರ್ಕೌಟ್ ಡ್ರಿಂಕ್ ಅಂತ ಹೇಳಿದ್ರು ತಪ್ಪಾಗಲ್ಲ. ಹಾಗೆ ನೀವು ವರ್ಕೌಟ್ ಮಾಡಬೇಕಾದ್ರೆ ಆ್ಯಕ್ಟಿವ್ ಆಗಿರೋದಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ನಾನು ಒಂದು ಬೌಲಲ್ಲಿ ಒಂದು ಗ್ಲಾಸಷ್ಟು ನೀರನ್ನ ಚೆನ್ನಾಗಿ ಕಾಯೋದಕ್ಕೆ ಇಟ್ಟಿದ್ದೀನಿ. ಈಗ ನಾನು ಒಂದು ಗ್ಲಾಸ್ನ ತೊಗೊಂಡು ಈ ಗ್ಲಾ ನಾನು ಬುಲೆಟ್ ಪ್ರೂಫ್ ಕಾಫಿನ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಪ್ರೀವಿಯಸ್ ವೀಡಿಯೋದಲ್ಲೇ ನಿಮಗೆ ಈ ಕಾಫಿ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ, ಹಾಗೆ ಯಾವ ರೀತಿ ಪ್ರಿಪೇರ್ ಮಾಡೋದು ಅಂತ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಈಗ ನಾನು ಒಂದು ಗ್ಲಾಸ್ಗೆ ಒಂದು ಅರ್ಧ ಸ್ಪೂನಷ್ಟು ತುಪ್ಪ ತೊಗೊಂಡಿದ್ದೀನಿ. ತುಪ್ಪ ಒಂದು ಹೆಲ್ತಿ ಫ್ಯಾಟ್ ಕಂಟೆಂಟ್ ಅಂತ ಹೇಳಿದ್ರು ತಪ್ಪಾಗೋದಿಲ್ಲ. ಯಾಕೆ ಅಂದರೆ ತುಪ್ಪದಲ್ಲೂ ಅಷ್ಟೇ ಒಂದು ಗುಡ್ ಕಂಟೆಂಟ್ ಫ್ಯಾಟ್ ಇರುತ್ತೆ. ಈ ತುಪ್ಪ ಹಾಕ್ಕೊಂಡ್ಮೇಲೆ ನಾನು ಒಂದು ಕಾಫಿ ಸ್ಯಾಚೆಟ್ನ ಹಾಕ್ಕೊತಾ ಇದ್ದೀನಿ. ಇದು ಕೆಫೆನ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ವರ್ಕೌಟ್ ಮಾಡುವಾಗ ಸ್ಲೀಪಿ ಮೂಡ್ ಅನ್ನೋದಿರಲ್ಲ, ಮತ್ತು ನಿಮಗೆ ವೆಯ್ಟ್ ಲಾಸ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಈ ಬುಲೆಟ್ ಪ್ರೂಫ್ ಕಾಫಿ ಬಂದು ಕ್ಯಾಲರೀಸ್ ಜಾಸ್ತಿ ಇರುತ್ತೆ, ಬಟ್ ಇದು ವೆಯ್ಟ್ ಲಾಸಲ್ಲಿ ತುಂಬಾ ಹೆಲ್ಪ್ ಮಾಡುತ್ತೆ. ಫ್ಯಾಟ್ ಕಟ್ ಡೌನಲ್ಲಿ ತುಂಬಾ ರಿಸಲ್ಟ್ ಕೊಡುತ್ತೆ. ಇದನ್ನು ಬೇಕಾದರೆ ನೀವು ಡಯಟಲ್ಲಿ ಕೂಡ ಇನ್ಕ್ಲೂಡ್ ಮಾಡ್ಕೊಬೋದು. ನೀವು ಯಾರು ಕರೆಕ್ಟಾಗಿ ಡಯಟ್ ಮೇಂಟೈನ್ ಮಾಡ್ತೀರಾ ಅವ್ರಿಗೆ ನಿಮಗೆ ಈ ಕಾಫಿ ಒಂದು ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತ ಹೇಳಿದ್ರು ತಪ್ಪಾಗಲ್ಲ. ಬ್ಲ್ಯಾಕ್ ಕಾಫಿ ಅಥವಾ ಬುಲೆಟ್ ಪ್ರೂಫ್ ಕಾಫಿ ಎರಡೂ ಸಿಮಿಲರ್ ಆಗೇ ಇರುತ್ತೆ. ಕೆಫೆನ್ ಕಂಟೆಂಟು ಎರಡರಲ್ಲೂ ಸೇಮೇ ಇರುತ್ತೆ. ನೀವು ಇದ್ರ ಬದಲು ಬೇಕಾದರೆ ಮಿಲ್ಕ್ ಹಾಕ್ಕೊಬೋದು, ಮಿಲ್ಕ್ ಮತ್ತು ಕಾಫಿ ಪೌಡರ್ ಹಾಕ್ಕೊಬೋದು, ಬಟ್ ತುಪ್ಪ ಆ್ಯಡ್ ಮಾಡ್ಕೊಳ್ಳೋಕ್ಕಾಗಲ್ಲ. ಈಗ ನಾನು ಇದನ್ನು ಚೆನ್ನಾಗಿ ತಿರುಗಿಸ್ಕೊತಾ ಇದ್ದೀನಿ. ಇದು ತಿರುಗಿಸ್ಕೊಂಡು ಒಂದು ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗೆ ಅಂದರೆ ಉಗುರು ಬೆಚ್ಚಗಾಗುತ್ತಲ್ವ, ಆ ಟೈಮಲ್ಲಿ ನೀವು ಈ ಕಾಫಿನ ಕುಡಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ನೆಕ್ಸ್ಟ್ ನಾನು ಪಾಲಕ್ ಸೊಪ್ಪು ಯೂಸ್ ಮಾಡಿಕೊಂಡು ಒಂದು ಡಿಟಾಕ್ಸ್ ಡ್ರಿಂಕ್ ಮಾಡ್ತಾಯಿದ್ದೀನಿ. ಪಾಲಕ್ ಸೊಪ್ಪಲ್ಲಿ ನಿಮಗೆ ತುಂಬಾ ನ್ಯೂಟ್ರಿಷ್ನಲ್ ವ್ಯಾಲ್ಯೂಸ್ ಇರುತ್ತೆ. ಹಾಗೆ ಇದು ನಿಮಗೆ ವೆಯ್ಟ್ ಲಾಸಲ್ಲಿ ತುಂಬಾ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡುತ್ತೆ ಅಂತ ಹೇಳೋದು ತಪ್ಪಾಗಲ್ಲ. ಇದನ್ನು ಯಾವ ರೀತಿ ಪ್ರಿಪೇರ್ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಒಂದು ಅರ್ಧ ಕಟ್ಟಷ್ಟು ಪಾಲಕ್ ಸೊಪ್ಪನ್ನ ನೀರಲ್ಲಿ ನೆನೆಸಿಟ್ಟಿದ್ದೀನಿ. ನೆನೆಸಿಡೋದ್ರಿಂದ ಚೆನ್ನಾಗಿ ಮಣ್ಣೆಲ್ಲ ಬಿಟ್ಕೊಳ್ಳುತ್ತೆ. ಈಗ ನಾನು ಜ್ಯೂಸರ್ ಜಾರಿಗೆ ಪಾಲಕ್ ಸೊಪ್ಪನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಪಾಲಕ್ ಸೊಪ್ಪಲ್ಲಿ ನಿಮಗೆ ತುಂಬಾ ವಿಟಮಿನ್ಸ್ ಇರುತ್ತೆ. ಎ ಇರುತ್ತೆ, ಸಿ ಇರುತ್ತೆ ಮತ್ತು ಕೆ ಇರುತ್ತೆ. ಇದರಲ್ಲಿ ನಿಮಗೆ ಐರನ್ ಮತ್ತು ಮೆಗ್ನೀಷಿಯಮ್ ಕಂಟೆಂಟು ಕೂಡ ಇರುತ್ತೆ. ಇದೊಂದು ಒಂದು good addition of weight loss drink ಅಂತ ಹೇಳಿದ್ರು ತಪ್ಪಾಗಲ್ಲ. ಇದಕ್ಕೆ ನಾನು ಶುಂಠಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಶುಂಠಿ ಹಾಕ್ಕೊಂಡ್ಮೇಲೆ ನಾನಿಲ್ಲಿ ಒಂದು ಅರ್ಧ ಹೋಲಷ್ಟು ನಿಂಬೆಹಣ್ಣ ಹಾಕ್ಕೊತಾ ಇದ್ದೀನಿ. ಅರ್ಧ ಹೋಲಾದರೂ ಹಾಕ್ಕೊಬೋದು ಅಥವಾ ಒಂದು ಫುಲ್ ಬೇಕಾದರೂ ಹಾಕ್ಕೊಬೋದು. ಇದು ನಿಮಗೆ ಕ್ಯಾಲೋರೀಸು ಲೋ ಇರುತ್ತೆ ಮತ್ತು ಫೈಬರ್ ಕಂಟೆಂಟು ತುಂಬ ಜಾಸ್ತಿ ಇರುತ್ತೆ. ಈಗ ನಾನು ಇದಕ್ಕೆ ಎರಡು ಗ್ಲಾಸಷ್ಟು ನೀರನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ.
ನಿಮಗೆ ಫೈಬರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ನಿಮಗೆ ಊಟನ ಕಡಿಮೆ ತಿನ್ನೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಅಂದರೆ ಈ ಜ್ಯೂಸ್ ಕುಡಿಯೋದ್ರಿಂದ ನಿಮಗೆ ಹೊಟ್ಟೆ ಹಶ್ವು ಅನ್ನೋದು ಬೇಗ ಆಗಲ್ಲ, ಮತ್ತು ನಿಮಗೆ ಡೈಜೆಷನಲ್ಲಿ ಕೂಡ ಇಂಪ್ರೂವ್ ಮಾಡುತ್ತೆ, ಮತ್ತು ಕಾನ್ಸ್ಟಿಪೇಷನಲ್ಲಿ ಕೂಡ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡುತ್ತೆ. ನಿಮಗೆ ಇದರಲ್ಲಿ ಮೆಟಪಾಲಿಕ್ ರೇಟು ಅಷ್ಟೇ ಇಂಪ್ರೂವ್ ಆಗುತ್ತೆ. ಈಗ ನಾನು ಇದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು, ಅಂದರೆ ಜ್ಯೂಸರ್ ಜಾರಲ್ಲಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಇದು ನಾನು ಏನು ಸೋಸೋದಿಲ್ಲ. ಇದು ನಿಮಗೆ ಸ್ಕಿನ್ಗೂ ಕೂಡ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ನೀವು ಈ ಜ್ಯೂಸನ್ನ ವಾರಕ್ಕೆ ಒಂದು ಸಲ ಬೇಕಾದರೂ ಕುಡಿಬೋದು, ಎರಡು ಸಲ ಬೇಕಾದರೂ ಕುಡಿಬೋದು. ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಪಾಲಕ್ ಸೊಪ್ಪಲ್ಲಿ ವಾಟರ್ ಕಂಟೆಂಟು ಜಾಸ್ತಿ ಇರುತ್ತೆ, ಫೈಬರ್ ಕಂಟೆಂಟು ಇರೋದ್ರಿಂದ ಡೈಜೆಷನಲ್ಲೂ ಹೆಲ್ಪ್ ಮಾಡುತ್ತೆ, ನ್ಯೂಟ್ರಿಯೆಂಟ್ಸು ಜಾಸ್ತಿ ಸಿಗುತ್ತೆ. ಸೊ ಇದಾಗಿರುತ್ತೆ ನನ್ನ ಇವತ್ತು ಡಿಟಾಕ್ಸ್ ಡ್ರಿಂಕ್ ವೀಡಿಯೋ. ಕೊನೆಯವರೆಗೂ ನೋಡಿದ್ದಕ್ಕೆ ತುಂಬ thanks. ಹೀಗೆ ನನ್ನ ಚಾನಲ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವೀಡಿಯೋಸ್ ಕೂಡ ಶೇರ್ ಮಾಡಿ.